ಹಾಯ್ ಫ್ರೆಂಡ್ಸ್, ನಾನು Vinu. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಶನಿವಾರದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವ್ಲಾಗ್ನ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಟಿಫನಿಂದ ಸ್ಟಾರ್ಟ್ ಮಾಡಿದ್ದೀನಿ. ಟಿಫಿನ್ಗೆ ದೋಸೆ ಮಾಡೋಣ ಅಂದ್ಬಿಟ್ಟು ನೈ ನಿನ್ನೆ ಅಕ್ಕಿಯೆಲ್ಲ ನೆನೆಸಿ ರುಬ್ಬಿ ಇಟ್ಟಿದ್ದೆ. ಮತ್ತು ದೋಸೆಗೆ ಚೆನ್ನಾಗೇ ಉಪ್ಪು ಬಂದಿದೆ. ಬಟ್ ನಾನು ಸೊ ಉಪ್ಪು ಮತ್ತು ಉಪ್ಪು ಒಂದೇ ಹಾಕಿ ಕಲಸಿಟ್ಬಿಡ್ತೀನಿ. ನಾವು ಸೋಡಾ ದೋಸೆಗೆ ಆಗಲಿ ಇಡ್ಲಿಗೆ ಆಗಲಿ ಸೋಡಾ ಎಲ್ಲ ಹಾಕಲ್ಲ. ಅದಾದಮೇಲೆ ದೋಸೆಗೆ ಚಟ್ನಿ ಮಾಡ್ಕೊಳ್ಳೋಣ, ಕಡಲೆ ಬೀಜದ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಬರುತ್ತೆ ಕಡಲೆ ಬೀಜ ಚಟ್ನಿ ಮಾಡೋದು, ಏನು ಹೊಸ್ದಾಗಿ ತೋರಿಸ್ಬೇಕು ಅನ್ನೋದೇನಿಲ್ಲ. ಆದರೆ ನಾನು ಡೈಲಿ ರೂಟೀನಲ್ಲಿ ನಾನು ಯಾವ ಥರ ಎಲ್ಲ ಅಡುಗೆ ಮಾಡ್ಕೊಂಡು ತಿಂತೀವಿ ಅನ್ನೋದೆಲ್ಲ ತೋರಿಸ್ಬೇಕಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ ಅಷ್ಟೇ. ಕಡಲೆ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಅದ್ರ ಸಿಪ್ಪೆ ತೆಕ್ಕೊಂಡು ಕಡಲೆ ಬೀಜ, ಕಡಲೆ, ಹುಣಸೆಹಣ್ಣು, ಉಪ್ಪು ಮತ್ತು ಇದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಕರಿಬೇವು, ಪುದೀನ, ಕೊತ್ತಂಬರಿ ಇವೆಲ್ಲ ಹಾಕ್ಕೊಂಡು ರುಬ್ಬಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಕೊ ಬಂದಿದ್ದಾಯಿತು. ನೋಡಿ ಚೆನ್ನಾಗಿ ಬಂದಿದೆ ಅಂತ ಗ್ರೀನ್ ಗ್ರೀನಾಗಿ ಬಂದಿದೆ. ಸೊಪ್ಪೆಲ್ಲ ಹಾಕಿ ರುಬ್ಬಿದ್ದೀವಲ್ಲ, ಅದಕ್ಕೆ ಗ್ರೀನಾಗಿ ಬಂದಿದೆ. ಇವಾಗ ದೋಸೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ದೋಸೆ ಬ್ಯಾಟರೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆಲ್ಲ ರೆಡಿ ಮಾಡ್ಬೇಕಾದ್ರೆ ಹೆಂಚನ್ನ ಕಾಯಕ್ಕೆ ಇಟ್ಬಿಟ್ಟು ಚಟ್ನಿ ಎಲ್ಲ ರುಬ್ಕೊತಿದ್ವಿ. ಅಷ್ಟರಲ್ಲಿ ಹೆಂಚು ಕಾಯ್ದಿತ್ತು. ಇವಾಗ ಆನಿಯನ್ ಹಾಕಿ ಎಲ್ಲ ಸ ಹಂಚೆಲ್ಲ ಸೋರ್ತಾ ಇದ್ದೀನಿ. ಸೋರಾದ್ಮೇಲೆ ಇವಾಗ ದೋಸೆ ಹಾಕ್ಕೊತಾ ಇದ್ದೀನಿ. ದೋಸೆ ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ನಾವು ದೋಸೆಗೆ ಹದ ಹೇಗೆ ಮಾಡ್ತೀವೋ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರ್ತವೆ ದೋಸೆ. ಸ್ಮೂತಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ದೋಸೆ ಮಾತ್ರ. ದೋಸೆ ಎಲ್ಲ ಮಾಡಾಕ್ಬಿಟ್ಟು ಇವಾಗ ನನ್ನ ಮಗನಿಗೆ ಚಿಕ್ಕ ಚಿಕ್ಕದಾಗೆ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಆ ಥರ ದೋಸೆ ಮಾಡಿಕೊಟ್ರೆ ಅವನೇ ತಿಂತಾನೆ. ದೋಸೆ ಚಪಾತಿ ಈ ಥರ ಮಾಡಿದ್ರೆ ನಾನು ಊಟನೇ ತಿನ್ಸೋಂಗಿಲ್ಲ, ಊಟನೂ ತಿನ್ಸೋಂಗಿಲ್ಲ, ಟಿಫನ್ನು ಇದು ಯಾವುದೂ ತಿನ್ಸೋಂಗಿಲ್ಲ, ಅವನೇ ತಿಂತಾನೆ. ರೈಸ್ ಐಟಮು ಅದು ಇದು ಮುದ್ದೆ ಐಟಮ್ ಮಾಡಿದಾಗ ಮಾತ್ರ ನಾನು ತಿನ್ನಿಸ್ಬೇಕು. ಈ ಥರ ದೋಸೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಅವ್ನಿಗೆ ಈ ಥರ ಮಾಡಿ ಅವನಿಗೆ ಫೈನಲಿ ದೋಸೆನ ಹಾಕ್ಕೊಟ್ಟೆ ಟಿಫಿನ್ಗೆ. ತಿಂತಿದ್ದಾನೆ. ಅಮ್ಮ ನನಗೆ ಚಿಂಟು ಟಿ ವಿ ಹಾಕ್ಕೊಡಿ ಅಂತ ಕೇಳ್ದ. ಅದಕ್ಕೆ ಟಿ ವಿ ಹಾಕಿ ಕೊಟ್ಬಿಟ್ಟು ನೋಡಿ ಇವಾಗ ಹೆಂಗೆ ತಿಂತಿದ್ದಾನೆ, ಹಾಯ್ ಮಾಡ್ತಿದ್ದಾನೆ. ಅದಾದಮೇಲೆ ನನ್ನ ಮಗನ ಟಿಫಿನ್ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಟಿಫಿನ್ ಹಾಕ್ಕೊಂಡು ತಿಂದುಬಿಟ್ಟು, ಟಿಫಿನೆಲ್ಲ ತಿಂದಾದಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ ಫ್ರೆಂಡ್ಸ್, ದೋಸೆ ಮಾಡಿದ್ರೆ ಇದೇ ಥರ ಫಜೀತಿ ಆಗಿಬಿಡುತ್ತೆ ಅಡುಗೆ ಮನೆ ಎಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಫ್ರೆಂಡ್ಸ್ ಒಂದು ಟಿಪ್ಸ್ ಇದೆ. ಏನದು ಅಂದರೆ, ಈ ಗ್ಲಾಸ್ ಟಾಪ್ ಸ್ಟವ್ ಬರುತ್ತಲ್ಲ ಫ್ರೆಂಡ್ಸ್, ಅದು ತುಂಬ ಅಂದರೆ ತುಂಬಾ ಮೇಂಟೆನ್ ಮೇಂಟೆನೆನ್ಸ್ ಮಾಡಬೇಕು ಅದನ್ನು. ಸ್ಟೀಲ್ ಸ್ಟವ್ ಥರ ಅಲ್ಲ.
ಅದು ಎಷ್ಟೇ ಕ್ಲೀನ್ ಮಾಡಿದ್ರೂ ನೀರು ಕಲೆ ಆ ಕಲೆ ಎಲ್ಲ ಹಂಗೆ ಉಳ್ಕೊಬಿಟ್ಟಿರುತ್ತೆ. ಸೋಪ್ ಹಾಕಿ ಕ್ಲೀನ್ ಮಾಡಿದ್ರೂ ಅದೇ ಥರ ಇರುತ್ತೆ. ಅದು ಫುಲ್ಲು ಕ್ಲಿಯರಾಗಿ ಹೊಸ ಸ್ಟವ್ ಥರ ಕಾಣಿಸ್ಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್. ನಿಜ ಯಾರಾದರೂ ಬಂದು ನೋಡಿದ್ರೆ ಇವನ್ ಇವತ್ತು ತೊಗೊಂಡ್ರಾ ಇಲ್ಲ ನೆನ್ನೆ ತೊಗೊಂಡ್ರಾ ಅಂತ ಕೇಳ್ತಾರೆ ಸ್ಟವ್ನ. ಅಷ್ಟು ಕ್ಲೀನಾಗಿ ಕಾಣಿಸುತ್ತೆ ಸ್ಟವ್ವು. ಬನ್ನಿ ಫ್ರೆಂಡ್ಸ್, ಆ ಟಿಪ್ಸ್ ಏನು ಅಂದರೆ ಒಂದು ಏನಿಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಯೂಸ್ ಮಾಡೋ ಅಂಥವೇ, ಬೇರೆ ಏನು ತೊಗೊಂಡು ಯೂಸ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ನಾ ಟೂತ್ ಬ್ರೇ ಟೂತ್ ಪೇಸ್ಟು ಮತ್ತು ಶ್ಯಾಂಪು, ನಾವು ಮನೇಲಿ ಯಾವ್ದು ಯೂಸ್ ಮಾಡ್ತೀವೋ ಆ ಶ್ಯಾಂಪು ಮತ್ತು ವೆನಿಗರ್ ಫ್ರೆಂಡ್ಸ್. ವೆನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣನ್ನ ಬೇಕಾದರೂ ಹಾಕ್ಕೋಬೋದು, ವೆನಿಗರ್ ಇದ್ದರೆ ವೆನಿಗರ್ ಹಾಕ್ಕೋಬೋದು. ಒಂದು ಸ್ಪೂನು ವೆನಿಗರು, ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನು ಟೂತ್ ಪೇಸ್ಟು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶ್ಯಾಂಪು, ಆಮೇಲೆ ಸ್ವಲ್ಪ ಸೋಪಿನ ನಾವು ಯೂಸ್ ಮಾಡ್ತೀವಲ್ಲ ಪಾತ್ರೆ ತೊಳೆಯೋಕ್ಕೆ, ಆ ಸೋಪು ಸೋಪನ್ನ ಸ್ವಲ್ಪ ಹಾಕ್ಕೊಂಡು ಇವಾಗ ಅದನ್ನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ ಸ್ಟವ್ ಮೇಲೆ. ಸ್ಕ್ರಬ್ ಮಾಡಿ ನೋಡಿ ಫ್ರೆಂಡ್ಸ್, ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನಾನೇನು ಪ್ರೆಸ್ಸೇ ಮಾಡ್ತಿಲ್ಲ ಫ್ರೆಂಡ್ಸ್, ಹಂಗೆ ಮೇಲ್ಮೇಲೆ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಈ ಸ್ಟವ್ನ ಪ್ರೆಸ್ ಮಾಡಿ ಅದು ಎಲ್ಲ ಕ್ಲೀನ್ ಮಾಡಬಾರ್ದು, ಗಾಜು ಗಾಜು ಥರ ಆಗಿಬಿಡುತ್ತೆ ನೋಡಿ. ಅದು ಆದಮೇಲೆ ಒಂದು ಮೆತ್ತಗಿರೋ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಪ್ಲಸ್ ಈ ಸ್ಟವ್ನ ಬಟ್ಟೆಗಳೇ ಆಗಲಿ ಬೇ ಮತ್ತು ಪಾತ್ರೆ ತೊಳೆಯೋ ಸ್ಕ್ರಬ್ಬಲ್ಲೇ ಆಗಲಿ ತಿಕ್ಕಬಾರ್ದು. ಇದಕ್ಕೆ ಅಂತಲೇ ಒಂದು ಸ್ಮೂತಾಗಿರೋ ಸ್ಕ್ರಬ್ಬು ಮತ್ತು ಇದು ಬರೋ ವೈಪ್ಸ್ ಥರ ಬರುತ್ತೆ ಕ್ಲೀನ್ ಮಾಡೋಕ್ಕೆ, ಅದರಲ್ಲಿ ಯೂಸ್ ಮಾಡ್ಕೋಬೇಕು. ಅದು ತಂದು ತಂದಿದ್ದೆ ಫ್ರೆಂಡ್ಸ್, ಎಲ್ಲಿ ಹಾಕಿದ್ದೀನಿ ಅಂತಲೇ ನೆನ್ಪು ಬರ್ತಾಯಿಲ್ಲ. ಅದಕ್ಕೋಸ್ಕರ ಒಂದು ಸಾಫ್ಟಾಗಿರೋ ಕಾಟನ್ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂದರೆ ಹೊಸ ಸ್ಟವ್ ಥರನೇ ಕಾಣಿಸ್ತಿದೆ. ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಫ್ರೆಂಡ್ಸ್. ಏನಂದರೆ ಬೇರೆ ಹೊರಗಡೆ ಹೋಗಿ ಏನು ದುಡ್ಡು ಕೊಟ್ಟು ಏನು ತೊಗೊಬರೋದಿಲ್ಲ, ನಾವು ಮನೇಲೇ ಪೇಸ್ಟು ಅವೆಲ್ಲ ಇಟ್ಕೊಂಡಿರ್ತೀವಲ್ವ, ಅದರಲ್ಲೇ ಈ ಥರ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ನನ್ನ ಮಗ ಎಷ್ಟು ಇದನ್ನು ಸೇರಿಸಿದ್ರೆ ಎರಡು ಸಲ ಕಸ ಹೊಡೆದಿದ್ದೀನಿ, ಎಲ್ಲ ಎತ್ತಿಟ್ಬಿಟ್ಟು ಮತ್ತೆ ನೋಡಿ ಹೆಂಗೆ ಮಾಡಿದ್ದಾನೆ ಅಂತ. ಇವನು ನನಗೆ ಕೆಲಸ ಮಾಡಿ ಸಾಕಾಗಲ್ಲ ಫ್ರೆಂಡ್ಸ್, ಅವನ ಆಟ ಸಾಮಾನು ಎತ್ತಿಟ್ಟು ಎತ್ತಿಟ್ಟೇ ಸಾಕಾಗ್ಬಿಡುತ್ತೆ, ಅಷ್ಟು ತೊಂದರೆ ಕೊಡ್ತಾನೆ ನನ್ನ ಮಗ ನನಗೆ.
ಅದಾದಮೇಲೆ ಫ್ರೆಂಡ್ಸ್, ನಿನ್ನೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡಿದ್ನೆಲ್ಲ ಫ್ರೆಂಡ್ಸ್, ಅದೆಲ್ಲ ಒಣಗಾಕಿದ್ನೆಲ್ಲ, ಅದೆಲ್ಲ ತೊಗೊಂಡು ಬಂದು ಫೋಲ್ಡ್ ಮಾಡಿ ಇಡೋಣ ಅಂತ ತೊಗೊಂಡು ಬರ್ತಿದ್ದೀನಿ. ನಿನ್ನೆ ವಾಶ್ ಮಾಡಿ ನಿನ್ನೆ ಫುಲ್ಲು ಒಣಗಿದೆ, ಮತ್ತು ಇವತ್ತು ಫೈವ್ ಓ ಕ್ಲಾಕನ್ನು ಒಣಗಿದೆ ಫ್ರೆಂಡ್ಸ್. ನೋಡಿ, ನನಗೆ ಬಟ್ಟೆ ಒಣಗ್ಸೋದೇ ಒಂದು ತುಂಬ ಕಷ್ಟಕರವಾದ ಇದು ಅಂತ ಹೇಳೋದು ಅಂದರೆ ಬಟ್ಟೆ ಒಣಗ್ಸೋದು. ನನಗೆ ಬಟ್ಟೆ ತೊಗೊಂಡು ಬಂದು ಫೈನಲಿ ಮಡ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ನಾನು ಚೇರ್ ಮೇಲೆ ಅಲ್ಲಿ ಇಲ್ಲಿ ಹಾಕಿದ್ರೆ ನಿಜ ನಾನು ಮಡ್ಚಿಕ್ಕಲ್ಲ, ಒಂದು ತ್ರೀ ಫೋರ್ ಡೇಸ್ ಆದರೂ ಅಲ್ಲೇ ಬಿದ್ದಿರುತ್ತೆ. ಆ ಬಟ್ಟೆಗಳನ್ನೇ ತಗೊಂಡು ನನ್ನ ಮಗ ಅಲ್ಲಿ ಇಲ್ಲಿ ಎಳ್ಕೊಂಡು ಎಳ್ಕೊಂಡು ಮತ್ತೆ ಅದನ್ನೆಲ್ಲ ಗಲೀಜು ಮಾಡ್ತಾನೆ. ಅದಕ್ಕೋಸ್ಕರ ನಾನು ತನ್ನ ಆವಾಗಿನ ಕೆಲಸ ಅವಾಗೇ ಮಾಡ್ಕೊಬಿಡೋಣ ಅಂತ ಬಟ್ಟೆ ಎಲ್ಲ ತಂದು ಇವಾಗ ಫೋಲ್ಡ್ ಮಾಡಿ ಆ ಜಾಗಕ್ಕೆ ಸೇರಿಸ್ಬಿಟ್ರೆ ಸ್ವಲ್ಪ ನೆಮ್ಮದಿ. ಯಾವುದೇ ಕೆಲಸ ಆಗಲಿ ಫ್ರೆಂಡ್ಸ್, ಆವಾಗಿನ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ಸ್ವಲ್ಪ ನಮಗೂ ಕೆಲಸ ಸ್ವಲ್ಪ ರಿಲೀಫ್ ಆಗುತ್ತೆ, ಮತ್ತು ಸ್ವಲ್ಪ ಮೈಂಡು ಫ್ರೆಶ್ ಆಗಿರುತ್ತೆ. ಪಾತ್ರೆಗಳೇ ಆಗಲಿ ಸಿಂಕ್ ತುಂಬ ಗುಡ್ಡೆ ಹಾಕ್ಬಿಟ್ರೆ ನಾನಂತೂ ತೊಳೆಯೋಕ್ಕೆ ಹೋಗಲ್ಲ, ಅದಕ್ಕೆ ತೊಳೆ ಮನಸ್ಸು ಬರಲ್ಲ ತೊಳೆಯೋದಕ್ಕೆ. ಅದಕ್ಕೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಒಂದೊಂದೇ ಸಾಮಾನುಗಳನ್ನ ತೊಳೆದು ಹಾಕ್ಕೊಬಿಡ್ತೀನಿ. ಆವಾಗ ಸಿಂಕೆಲ್ಲ ಖಾಲಿ ಇರುತ್ತಲ್ಲ, ಆವಾಗ ಮೈಂಡು ಸ್ವಲ್ಪ ಕೆಲಸ ಮಾಡೋದಕ್ಕೆ ಓಡ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಯಾವುದೇ ಕೆಲಸ ಆಗಲಿ ಬೇಗ ಬೇಗನೆ ಆವಾಗಿನ ಕೆಲಸನ ಆವಾಗಲೇ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಕೆಲಸ ಎಲ್ಲ ಮಾಡಾದಮೇಲೆ ಹೊಟ್ಟೆ ಹಶ್ವಾಗ್ತಿತ್ತು. ಬಿಸ್ಕೆಟ್ ತಿನ್ನೋಣ ಅಂತ ಪಾಕೆಟ್ ತೆಗೆದು ನೋಡಿದ್ರೆ ಪಾಕೆಟ್ ಒಳಗಡೆ ಬಿಸ್ಕೆಟೇ ಇರಲಿಲ್ಲ. ನನ್ನ ಮಗ ಏನು ಮಾಡಿಬಿಟ್ಟಿದ್ದಾನೆ ಅಂದರೆ ಬಿಸ್ಕೆಟೆಲ್ಲ ಅವು ಸಿಕ್ಬಿಟ್ಟಿದ್ದಾನೆ. ಆಮೇಲೆ ಎಲ್ಲೋ ಬಿಸ್ಕೆಟು ಅಂತ ಕೇಳಿದರೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ. ಆಮೇಲೆ ಬೆಡ್ಶೀಟ್ ಹತ್ರ ಹಿಂಗೆ ಕೈ ಹಾಕಿ ನೋಡಿದ್ರೆ ಬಿಸ್ಕೆಟ್ ಬೆಡ್ಶೀಟ್ ಕೆಳಗಡೆ ಇದೆ ಫ್ರೆಂಡ್ಸ್.
ಏನು ಹಿಂಗೆ ಸಿಗ್ತೈತೆ, ಕವರ್ ಥರ ಸೌಂಡ್ ಬರ್ತೈತಲ್ಲ ಅಂತ ನೋಡಿದ್ರೆ <laughs> ಬಿಸ್ಕಿಟ್ ಫ್ರೆಂಡ್ಸ್. ಯಾಕೋ ಹಿಂಗೆ ಅವು ಸಿಕ್ಕಿದ್ಯಾ ಅಂತ ಅಂದರೆ ಸುಮ್ಮನೆ ಅಮ್ಮ ಸುಮ್ಮನೆ ಅಂತ ಸ್ಮೈಲ್ ಮಾಡ್ತಿದ್ದ. ಸರಿ ಹೋಗಲಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ.
ಕಳ್ಳ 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 ಕಳ್ಳ, ನಮ್ಮನೆ ಪುಟ್ಟ ಕಳ್ಳ.
ಅದಾದಮೇಲೆ ಫ್ರೆಂಡ್ಸ್ ಲವ್ ಬರ್ಡ್ಸ್ಗೆಲ್ಲ ಊಟ ಊಟ ಮತ್ತು ನೀರೆಲ್ಲ ಚೇಂಜ್ ಮಾಡೋಣ ಅಂದ್ಬಿಟ್ಟು ಮತ್ತು ಆ ಸೈಡ್ ಇಟ್ಬಿಟ್ಟಿದ್ದೆ. ಅದು ಕತ್ತಲೆ ಥರ ಆಗ್ತಿತ್ತು, ಸ್ವಲ್ಪ ಬೆಳಕಲ್ಲಿರಲಿ ಅಂದ್ಬಿಟ್ಟು ತಂದಿಕ್ದೆ ಫ್ರೆಂಡ್ಸ್. ಅದನ್ನು ಮೇಲ್ಗಡೆ ಕಟ್ಟಬೇಕು, ಬಟ್ ಮೇಲ್ಗಡೆ ಕಟ್ಟೋದಕ್ಕೆ ಏನೂ ಜಾಗ ಇಲ್ಲ, ಅದಕ್ಕೆ ಕೆಳಗಡೆನೇ ಇಟ್ಟಿದ್ದೀವಿ. ಅದಾದಮೇಲೆ ಅದಕ್ಕೆ ನೀರೆಲ್ಲ ಚೇಂಜ್ ಮಾಡಿ ಮತ್ತು ಅದಕ್ಕೆ ಸೀಡ್ಸ್ ಎಲ್ಲ ಹಾಕಿ ಬಂದೆ. ನನ್ನ ಮಗ ನನ್ನ ಹಿಂದೆಯೇ ತಿರುಗ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಇವಾಗ ಹಕ್ಕಿಗಳ ಸೌಂಡ್ ಬರುತ್ತೆ. ಮತ್ತು ನನ್ನ ಫ್ರೆಂಡು ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ದಾರೆ. ಅವತ್ತು ಅವತ್ತು ಕೊಟ್ಟು ಕಳಿಸಿದ್ರು, ಮತ್ತು ಇವತ್ತು ಅವ್ರ ಮಗನ ಕೈಯಲ್ಲಿ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದಾದಮೇಲೆ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ನಲ್ಲ, ಅದೆಲ್ಲ ಜೋಡಿಸ್ಕೊಂಡು ಬಿಡೋಣ ಅಂತ ಬಂದೆ. ಎಲ್ಲ ಜೋಡಿಸ್ಕೊತಾ ಇದ್ದೀನಿ ಪಾತ್ರೆಗಳನ್ನೆಲ್ಲ. ಈ ಪಾತ್ರೆ ತೊಳೆಯೋದು, ಈ ಪಾತ್ರೆ ಜೋಡಿಸೋದು ಇವೆಲ್ಲ ನಾನು ಆವ ಆವಾಗಿನ ಕೆಲಸನ ಆವಾಗಲೇ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್. ಪಾತ್ರೆಗಳನ್ನೂ ಅಷ್ಟೇ, ಅದು ಸು ನೀರು ಸೋರಕ್ಕೆ ಹಾಕಿರ್ತೀನಿ. ನೀರೆಲ್ಲ ಸೋರಾದಮೇಲೆ ಎಲ್ಲ ಅದ್ರದ್ರ ಜಾಗಕ್ಕೆ ಸೇರಿಸ್ಬಿಡ್ತೀನಿ. ನೀರು ಸೋರೋಕ್ಕೆ ಮುಂಚೆ ನಾನು ಯಾವುದೇ ರೀತಿ ಪಾತ್ರೆಗಳನ್ನ ಜೋಡಿಸ್ಕೊಳ್ಳಲ್ಲ ಫ್ರೆಂಡ್ಸ್, ಯಾಕೆಂದರೆ ಎಲ್ಲ ತುಕ್ಕು ತುಕ್ಕು ಥರ ಆಗಿಬಿಡುತ್ತೆ. ಅದಕ್ಕೆ ನೀರು ಸೋರೋವರೆಗೂ ಇಟ್ಬಿಟ್ಟು ನೀರು ಸೋರಾದಮೇಲೆ ಪಾತ್ರೆಗಳನ್ನ ಜೋಡಿಸ್ಬಿಡ್ತೀನಿ. ಅದಾದಮೇಲೆ ಸಾಯಂಕಾಲ ಆಯಿತು. ಸಾಯಂಕಾಲ ಅವನಿಗೆ ಹಾಲು ಮಾಡಿಕೊಟ್ಬಿಟ್ಟು ನಾನು ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ತಾಯಿದ್ದೀನಿ. ಹಾಲು ಮಾಡಿ ಅವನಿಗೆ ಹಾಲನ್ನ ಆರಕ್ಕೆ ಅಂತ ಇಟ್ಬಿಟ್ಟು ನಾನು ಟೀ ಮಾಡ್ತಾಯಿದ್ದೀನಿ. ಅವ್ನಿಗೆ ಹಾಲು ಕೊಟ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಅಮ್ಮ, ಅಪ್ಪ, ತಾತ, ಮಾಮ, ಅವ್ವ, ಅಕ್ಕ, ಕಾವ್ ಕಾವ್, Aikya, Puttappa, Puttappa.
ಅಮ್ಮ, ಪಾಪ, ತಾತ, ಮಾಮ, ಅವ್ವ, ಕಾಕ, ಬಾಬಾ, ಅಣ್ಣ, ಪುಟ್ಟ, ಅಪ್ಪ, ಅಪ್ಪ, ಪುಟ್ಟ, ಅಪ್ಪ, ಪುಟ್ಟ.
One, three, four, five, six, seven.
two, three, three, ಪುಟ್ಟ, three, ಉದಯ, ಪಾಪು, ಪಾಪು ಬಾ.
ಪಾಪು, ಪಾಪು ಬಾ. ಸರಿ, ಇವಾಗ ಎ ಬಿ ಸಿ ಹೇಳ್ಬೇಕಾಯ್ತಾ? A B C D E F G H.
E B D G D B G
ಅ ಅಮ್ಮ, ಅ ಅಪ್ಪ, ಅ ಅವ್ವ, ಅ ಅಕ್ಕ.
ಅ ಅಮ್ಮ, ಅ ಅಪ್ಪ, ಅ ಅವ್ವ, ಅ ಅಕ್ಕ.
ನೋಡಿ ಫ್ರೆಂಡ್ಸ್, ಆಗಲೇ ನನ್ನ ಮಗ ಆಟ ಸಾಮಾನುಗಳನ್ನೆಲ್ಲ ಹರಡ್ಕೊಬಿಟ್ಟಿದ್ದಾನೆ. ಇಷ್ಟೇ ಯಾಕೆ ಫ್ರೆಂಡ್ಸ್, ಇನ್ನೂ ಬೇಜಾನಿದ್ದಾವೆ. ಆಡೋದು ಒಂದೇದ್ರಲ್ಲಿ ಆ ಗಾಡೀಲಿ, ಆದರೆ ಇವೆಲ್ಲ ಸುತ್ತ ಹರಡ್ಕೊಂಡಿರಬೇಕು. ಬಿಡಿ ಫ್ರೆಂಡ್ಸ್, ಅವನ ಆಟ ಅವ್ನು ಆಡ್ಕೊಳ್ಳಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರ್, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಸೇ ಶೇರ್ ಮಾಡಿ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ friends. Thank you for watching. Love you all. Take care. Bye. Good night.